ಕೋಡ್ಲೂರು ಗ್ರಾಮದ ಪೂಜೇಶ್ ಪೂಜಾರಿ ಎಂಬ ಭಕ್ತ ನಾನು ಮತ್ತು ಮಾಳಪ್ಪ ಪೂಜಾರಿ ಎಂಬವರು ಯಾದಗಿರಿಯಲ್ಲಿ ಬಂದು ಎಲ್ಲ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳಿಗೆ ನಾವು ಮೈಲಾಪುರ ಜಾತ್ರೆಯ ಪ್ರಯುಕ್ತವಾಗಿ ಅರ್ಜಿಯನ್ನು ಕೊಟ್ಟಿದ್ದೆ. ಯಾವುದೇ ಗಲಭೆ ಗಲಾಟೆಗಳು ಆಗದಂತೆ ನೋಡಿಕೊಳ್ಳುವುದಕ್ಕಾಗಿ ಬಂದೋಬಸ್ತ್ಗೋಸ್ಕರ ಅರ್ಜಿಯನ್ನು ಕೊಟ್ಟಿದ್ದೇವೆ.
ಎದ್ರ ಸಲುವಾಗಿ?
ಜಾತ್ರೆ ಜಾತ್ರೆಯಲ್ಲಿ ಮಧ್ಯದಲ್ಲಿ ಬಂದು ಜಾತ್ರೆ ಮೆರವಣಿಗೆ ಪಲ್ಲಕ್ಕಿ ಪ್ರತಿ ವರ್ಷ ಹಿಂದೆ ಮೆರವಣಿಗೆ ಟೈಮಲ್ಲಿ ಗಲಾಟೆಗಳಾಗಿದ್ದವು.
ಪ್ರತಿ ವರ್ಷ ಹಿಂದೆ ಪಲ್ಲಕ್ಕಿ ಮೆರವಣಿಗೆ.
ಪಲ್ಲ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಗಲಾಟೆಗಳಾಗಿದ್ದವು.
ಈಗ ಎಲ್ಲಿಂದ ಕೂಡ್ಲೂರ್ಲಿಂದ ಹೋಗುವಾಗ
ಯಾ ಹೋಗುವ ಕೂಡ್ಲೂರಿಂದ ಹೋಗುವಾಗಲ್ಲ, ಮೈಲಾಪುರಲ್ಲಿ ಮೆರವಣಿಗೆ ಟೈಮಲ್ಲಿ
ಪಲ್ಲಕ್ಕಿ ಪಲ್ಲಕ್ಕಿ.
ಮೆರವಣಿಗೆ ಟೈಮಲ್ಲಿ
ಮೆರವಣಿಗೆ ಟೈಮಲ್ಲಿ ಗಲಾಟೆಗಳಾಗಿದ್ದವು.
ಅಂದರೆ ಅಲ್ಲಿ ಮೈಲಾಪುರಕ್ಕೆ ಕೂಡ್ಲೂರ್ದು ಪಲ್ಲಕ್ಕಿನೇ ಮುಂದೆ ಹೋಗ್ಬೇಕಂತ ಮೊದಲಿಂದ
ಅದರ ಇತಿಹಾಸದಿಂದಲೂ ಗಂಗೆ
ಸರ್ವೆ
ನಡ್ಕಂತ ಬಂದು
ಮಾಳಮ್ಮ ಪಲ್ಲಕ್ಕಿಯಿಂದಲೇ ಕೂಡ್ಲೂರು ಪಲ್ಲಕ್ಕಿ ಹೋಗ್ಬೇಕಂತ ನಡ್ಕೊಂತ ಬಂದಿದೆ.
ಹ್ಞೂ
ಆ ಮಧ್ಯದಲ್ಲಿ ಬಂದು ಕೆಲವು ಗ್ರಾಮಗಳು ಬಂದು ಅಡಚಣೆ ಉಂಟು ಮಾಡುತ್ತಿದ್ದರು.
ಹ್ಞೂ
ಇನ್ನು ಈಗ ಸ್ವಲ್ಪ ವರ್ಷಗಳ ಹಿಂದೆ ನಾವು ಎಲ್ಲ ಅರ್ಜಿ ಕೊಟ್ಟ ನಂತರ ಅದ ಯಾವುದೇ ಥರದಲ್ಲಿ ಜಗಳ ಗಲಾಟೆಗಳು ಇಲ್ಲ.
ಆದ್ರೂ
ಆದ್ರೂ ಮತ್ತು ಇದೇ ಥರ ಮುಂದೆ ಮುನ್ನೆಚ್ಚರಿಕೆವಾಗಿ ಮುಂದೆ ಯಾವುದೇ ಥರದ ಗಲಾಟೆ ಆಗಬಾರದೆಂದು ಯಾದಗಿರಿಯಲ್ಲಿ ಬಂದು ಡಿ ಎಸ್ ಪಿ ಎಲ್ಲ ಅಧಿಕಾರಿಗಳಿಗೆ, ಮುಖ್ಯ ಅಧಿಕಾರಿಗಳಿಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ದೆವು.
ಮುನ್ನೆಚ್ಚರಿಕೆವಾಗಿ ಡಿ ಸಿ ಎಸ್ ಪಿ ಎಲ್ಲರಿಗೆ ಕೊಟ್ರೆ
ಡಿ ಸಿ ಎಸ್ ಪಿ ಅವರು ಸರ್ಕಾರ ಎಲ್ಲರಿಗೂ ಕೊಟ್ಟಿದ್ದೇವೆ.
Police D S P ಸರ್ಕಲ್ ಸಾಬ್ ಎಲ್ಲರಿಗೂ.
ಎಲ್ಲರಿಗೂ ಕೊಟ್ಟಿದ್ದೇವೆ ಸರ್. ಎಲ್ಲರೂ ಸರ್ಕಲ್ ಸಾಹೇಬರು ಎಲ್ಲರಿಗೂ ಕೊಟ್ಟಿದ್ದೇವೆ.
ಅಂದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಭದ್ರಬಸ್ತ್ ಕೊಡ್ಬೇಕಂತ ಕೇಳ್ಯಾರ.
ಮುನ್ನೆಚ್ಚರಿಕೆ ಕ್ರಮವಾಗಿ ಇದು ಕೇಳಿಕೊಂಡಿದ್ದೀವಿ ಸರ್, ಅರ್ಜಿ ಕೊಟ್ಟಿದ್ದೇವೆ.
ಅವರೆಲ್ಲ ಮಾಡ್ತೀವಿ ಅಂದಾರ,
ಮನವಿ ಮಾಡಿ ಬೇಡಿಕೊಂಡಿದ್ದೇವೆ. ಅವರು ತಗೊಂಡು ಒಪ್ಪಿಕೊಂಡಿದ್ದಾರೆ ಸರಿ ಅಂತೇಳಿ.
ಒಪ್ಕೊಂಡು.